ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುಖದಲ್ಲಿ ನಗು ಇದ್ದರೆ ಒಳಗಿನ ದೀಪ ಉರಿಯುತ್ತಿರುತ್ತದೆ. ಅಳುತ್ತಿದ್ದಾರೆ ಎಂದರೆ ಅವರ ಒಳಗಿನ ದೀಪ ಆರಿದೆ ಎಂದರ್ಥ. ಆರೋಗ್ಯದ ದೀಪ ಉರಿಯಲು ನಿತ್ಯ ಬೆಳಗ್ಗೆ ಏಳುವ ಅಭ್ಯಾಸ ರೂಢಿಸಿಕೊಳ್ಳಬೇಕು ಎಂದು ಆಧ್ಯಾತ್ಮ ಗುರು ನಿರಂಜನ ಸ್ವಾಮೀಜಿ ಹೇಳಿದರು.
ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದೀರ, ಅದಕ್ಕೆ ನೀವು ನಕ್ಕೋತಿದ್ದೀರಿ, ಯಾರು ಸಣ್ಣ ಮುಖ ನಿಂತಿಲ್ಲ, ಆನಂದವಾಗಿದ್ದೀರ. ಯಾಕೆ? ನಿಮ್ಮ ಒಳಗೂ ದೀಪ ಉರಿತಾರ, ಹೊರಗೂ ದೀಪ ಉರಿತಾರ. ಹೊರಗೆ ದೀಪ ಉರಿಬೇಕಂದ್ರೆ ಏನ್ ಮಾಡ್ಬೇಕು? ಚೆನ್ನಾಗಿ ದುಡಿಬೇಕು, ಕಾಯಕ ಮಾಡ್ಬೇಕು, ಆನಂದ ದುಡಿಬೇಕು. ನಿಮ್ಗೆ ಯಾವ್ದು ಇಷ್ಟ ಅದ ಅದನ್ನ ಆ ಕೆಲಸ ಮಾಡ್ಬೇಕು. ಯಾವ್ದು ಇಷ್ಟ ಇಲ್ಲ ಅದನ್ನ ಮಾಡಬಾರ್ದು, ಅದನ್ನ ಖುಷಿ ಕೊಡಂಗಿಲ್ಲ. ಯಾವ್ದು ನಿಮ್ಗೆ ಇಷ್ಟ ಅದ ಆ ಕೆಲಸವನ್ನೇ ಮಾಡಬೇಕು. ಇಲ್ಲ ಯಾವ ಕೆಲಸ ನೀವು ಆಯ್ಕೆ ಮಾಡ್ಕೊಂಡಿದ್ರ ಅದನ್ನ ಪ್ರೀತಿಯಿಂದ ಮಾಡಬೇಕು. ಅದು ಕಾಯಕವೇ ಕೈಲಾಸ ಆಗ್ತದೆ. ಇದ್ರಿಂದ ನೀವು ಶ್ರೀಮಂತ ಆಗ್ತೀರಾ. ನಿಮ್ಗೆ ಏನ್ ಬೇಕೆಲ್ಲ ಭೌತಿಕ ವಸ್ತು ಸಿಗ್ತಾವ. ಒಳಗೆ ದೀಪ ಹಚ್ಬೇಕಾದ್ರೆ ಒಳಗೆ ದೀಪ ಹಚ್ಚೋದು ಹೆಂಗ? ಇದೇ ಸತ್ಸಂಗ, ಭಜನೆ, ನೃತ್ಯ, ಪ್ರವಚನ, ಯೋಗ, ಧ್ಯಾನ, ನಿಸರ್ಗ ಸಂಘ ಯಾರು ಪ್ರತಿನಿತ್ಯ ಮಾಡ್ಕೋತ ಹೋಗ್ತಿರಲ್ಲ, ಅವ್ರ ಒಳಗೆ ದೀಪ ಉರಿಯಕ್ಕೆ ಆಗ್ತದೆ. ಒಳಗಿನ ದೀಪ ಉರಿತಾರ ಅಂತ ಗೊತ್ತಾಗಬೇಕು. ನಿಮ್ಮ ಮುಖದಲ್ಲಿ ನಗು ಇತ್ತು, ಒಳಗಿನ ದೀಪ ಉರಿಯಲಿ ತಿಳ್ಕೋಬೇಕು. ನಿಮ್ಮ ಮುಖ ಅಳ್ಕೋತಿದ್ರಂದ್ರ ಆರಿತ ತಿಳ್ಕೋಬೇಕು, ದೀಪ ಹಚ್ಚಿಲ್ಲ ಅಂತ ತಿಳ್ಕೋಬೇಕು. ಅದಕ್ಕ ಯಾವಾಗಲೂ ಒಳಗಿನ ದೀಪ ಉರಿಬೇಕಾದ್ರೆ ಬೆಳಗ್ಗೆ ಬೇಗ ಏಳಬೇಕು. ಎಷ್ಟು ಗಂಟೆಗೆ ಏಳಬೇಕು? ಬೆಳಗ್ಗೆ 5ರ ಒಳಗೆ ಏಳಬೇಕು.
ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಶನಿವಾರ ಸಾಧನಾ ಮಹಿಳಾ ಒಕ್ಕೂಟದ ನೇತೃತ್ವದಲ್ಲಿ ನಡೆದ ಕಾರ್ತಿಕ ಕಿರಣ ಸಮಾರೋಪ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ನೀವು ಎಷ್ಟು ಗಂಟೆಗೆ ಹೇಳ್ತೀರಿ ಬೆಳಗ್ಗೆ? 7ಕ್ಕ? 5 ಗಂಟೆಗೆ ಯಾರು ಕೈ ಎತ್ತಿ ಬೆಳಗ್ಗೆ?
ಯೋಗ ಮಾಡುವುದರಿಂದ ಬಿಪಿ, ಕ್ಯಾನ್ಸರ್ ಬರುವುದಿಲ್ಲ. ಮೊದಲು ಮಹಿಳೆಯರಿಗೆ ತವರು ಮನೆಗಳಲ್ಲಿ ಹೆರಿಗೆ ಆಗುತ್ತಿತ್ತು. ಅವರು ಆರೋಗ್ಯದಿಂದ ಇದ್ದು ಪದೇ ಪದೇ ತವರಿಗೆ ಹೋಗುತ್ತಿದ್ದರು. ಆದರೆ ಇಂದಿನ ಜನರು ಹೆರಿಗೆಗೆ ಆಸ್ಪತ್ರೆಗೆ ಹೋಗುತ್ತಿದ್ದು ಪದೇ ಪದೇ ಆಸ್ಪತ್ರೆಗೆ ಅವರನ್ನು ಕರೆಸಿಕೊಳ್ಳುವಂತಾಗಿದೆ ಎಂದರು.
ಅವ್ರ ತಾಯಿ ತವ್ರ ಮನೆ. ಮೊದಲಿನ ಮಂದಿ ಆಗಿನ ಆ ವಯೋಮಾನದವರು ಅವ್ರು ಹುಟ್ಟಿದ್ದಲ್ಲಿ ತಾಯಿ ತವ್ರ ಮನೆ. ಹೀಗಾಗಿ 1 ತಿಂಗಳಾಯಿತು, 3 ತಿಂಗಳಾಯ್ತು ಅಂದ್ರೆ ಆ ಜಾಗ ಬಾ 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 ಅಂತ ಕರೀತದ. ಹೀಗಾಗಿ ಹುಟ್ಟಿದ ಜಾಗಕ್ಕೆ ಹೋಗ್ತಾ ಇರ್ತಾರೆ ಮೊದಲಿನ ಮಂದಿ. ಈಗಿನ ಮಕ್ಕಳು ಹುಟ್ಟ್ಯಾರ ದವಾಖಾನೆ ಹೋಗ್ತೀಯ, ಬಾ ಬಾ, ಜ್ವರ ಹಚ್ಕೊಂಡು ಬಾ, ಕೆಮ್ಮು ಹಚ್ಕೊಂಡು ಬಾ, ಸಣ್ಣ ಹಚ್ಕೊಂಡು ಬಾ, ನೋಡಂಗೈತಿ ಬಾ ನಿನಗ ಅಂತ ಕರಿತೇವೆ ದವಾಖಾನೆ. ದವಾಖಾನೆಗೆ ಹೋಗಬಾರ್ದಂಗೆ ಬದುಕಬೇಕಂತಂದ್ರ ನೀವು ದಿವಸ ಬೆಳಗ್ಗೆ 5 ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ಯೋಗ, ಪ್ರಾಣಾಯಾಮ, ವಾಕಿಂಗ್ ಮಾಡೋದನ್ನ ರೂಢಿ ಮಾಡ್ಕೋಬೇಕು. ಸ್ವಲ್ಪ ಜೀವನ ಪದ್ಧತಿ ಬದಲು ಮಾಡ್ಕೋಬೇಕು. ಏನ್ ಭಾಳ ಕಷ್ಟ ಇಲ್ಲ. 6 ಗಂಟೆ ಕೇಳೋದ 5 ಗಂಟೆ ಕೇಳೋದು, 7 ಗಂಟೆ ಕೇಳೋದು 6 ಗಂಟೆ ಕೇಳೋದು. ಎದ್ದು ಒಂದು ಅರ್ಧ ಗಂಟೆ ಸಂಕಲ್ಪ ಮಾಡ್ಬೇಕು ಮನುಷ್ಯನಾಗ. ನಾ ಎಷ್ಟೇ ಬ್ಯುಸಿ ಇದ್ರು ಕೂಡ, ಎಷ್ಟೇ ಕೆಲಸ ಇದ್ರು ಕೂಡ, ನಾ ಅರ್ಧ ಗಂಟೆ ನನ್ನ ಆರೋಗ್ಯಕ್ಕಾಗಿ, ನನ್ನ ಆನಂದಕ್ಕಾಗಿ ನಾನು ಮೀಸಲಾಗಿ ಇಟ್ಟೇ ಇರುತ್ತೆ ಅಂತ ಸಂಕಲ್ಪ ಮಾಡಿದ್ರೆ ಅಂತಂದ್ರೆ ನೀವು ಸಾಯಿ ತನಕ, ಯಾವಾಗ ಸಾಯ್ತೀವಿ ಅಂತ ಗೊತ್ತಿಲ್ಲ, ಅದು ಯಾರ ಕೈಯಾಗಿಲ್ಲ. ಅದು ಸಾಯಿ ತನಕ ಆನಂದವಾಗಿರ್ತೀರಾ, ಆನಂದವಾಗಿರ್ತೀರ. ಆಮೇಲೆ ಎಲ್ಲ ಮನ್ಯಾಗ ಕೆಲಸ ಮುಗಿಸ್ಕೊಂಡು ಒಂದು ಜಳಕ ಮಾಡಿ ಒಂದು ಲಿಂಗ ಪೂಜೆ ಮಾಡ್ಕೊಳ್ಳೋದು. ಒಂದು 10 ನಿಮಿಷ ಲಿಂಗ ಪೂಜೆ. ಲಿಂಗ ಇಲ್ಲ ಅಂದ್ರೆ ಧ್ಯಾನ ಮಾಡೋದು 10 ನಿಮಿಷ. ಆಮೇಲೆ ಚಂತನಕ ಹಾಡ್ಕೋತಿರೋದು ಮನ್ಯಾಗ. ಹೆಂಗಿರೋದು? ಹಾಡ್ಕೋತಿರೋದು. ಯಾರು ಹಾಡ್ಕೋತಿರ್ತಾರ ಅವ್ರ ಮನ್ಯಾಗ ಪರಮಾತ್ಮ ವಾಸ ಆಗಿರ್ತಾನ, ಅವ್ರ ಮನ್ಯಾಗ ಜಗಳ ಆಗಂಗಿಲ್ಲ. ಮೊದ್ಲಿನ ಮಂದಿ ಹಾಡ್ಕೋತಿದ್ರು. ಹೊಲಕ್ಕೆ ಹೋಗ್ಬೇಕಾದ್ರ ಹಾಡ್ಕೋತ ಹೋಗ್ತಿದ್ರು, ರೊಟ್ಟಿ ಮಾಡ್ಬೇಕಾದ್ರ ಹಾಡ್ಕೋತ ರೊಟ್ಟಿ ಮಾಡ್ತಿದ್ರು, ಮನ್ಯಾಗಿಂದ ಏನೇ ಕೆಲಸ ಮಾಡ್ಬೇಕಾದ್ರ ಹಾಡ್ಕೋತ ಕೆಲಸ ಮಾಡ್ತಿದ್ರು. ಹೀಗಾಗಿ ಅವ್ರು ಬಡವರಿದ್ರು ಕೂಡ ಆನಂದವಾಗಿದ್ರು. ಅವ್ರಿಗೆ ಈಗಿನ ಊಟ ಇರ್ಲಿಲ್ಲ. ಈಗ ಊಟ ಏನಿಲ್ಲದ ಹೌದು, ಎಂತ ಊಟ, ಏನ್ ಪಿಜ್ಜಾ, ಏನ್ ಬರ್ಗರ, ಹೌದಲ್ರಿ, ಏನ್ ಚೋಲೆ ಭಟೂರೆ, ಏನ್ ಪಾನಿಪುರಿ, ಇಷ್ಟೆಲ್ಲ ತಿಂದ್ರು ಕೂಡ ಅಳ್ಕೋತ ಕೂತೀರಿ ಮುಖ.
ಉಪನ್ಯಾಸಕ ಪರಶುರಾಮ್ ಚೌಡ್ಕೇರ ಮಾತನಾಡಿ, ಸರಳವಾಗಿದ್ದುಕೊಂಡು ಬದುಕುವುದೇ ಸಾರ್ಥಕ ಜೀವನ. ಹಲವಾರು ಅನುಭಾವಿಗಳು, ಸಂತರು, ಶರಣರು ಸನ್ಮಾರ್ಗದ ಬದುಕನ್ನು ಸಮಾಜಕ್ಕೆ ನೀಡಿದ್ದಾರೆ ಎಂದರು. ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಒಕ್ಕೂಟದ ಸದಸ್ಯೆ ಸರೋಜಾ ಕೋರಿ ಮಾತನಾಡಿದರು.
ನಮಗೆ ಒಂದು ಪ್ರವಚನವನ್ನು ಹೇಳಿಕೊಟ್ಟಂತ ಚೌಕಿ ಅವರು, ನಾನು ಈಗ ಒಂದು ನವರಾತ್ರಿಯಲ್ಲಿ ಅವರು ಕೂಡ ನಾಲ್ಕು ವಾರದಲ್ಲಿ ಒಂದು 9 ದಿನಗಳವರೆಗೆ ಒಂದು ತಾಯಿಯ ಪ್ರವಚನವನ್ನು ಹೇಳಿದ್ರು. ಅಲ್ಲಿ ಅವರು ಸಂಸ್ಕಾರ, ಅಲ್ಲಿ ಕೂಡ ನಾನು ಹೋಗಿದ್ದೆ. ಅವರ ಒಂದು ದಿವ್ಯ ಒಂದು ಪ್ರವಚನವನ್ನು ಸವಿಸ್ತಾರವಾಗಿ ಹೇಳ್ಕೊಟ್ಟರು. ತಾಯಂದರಿಗೆ ಒಂದು ವಿನಂತಿ ಏನಂದ್ರೆ, ಇಲ್ಲಿವರೆಗೂ ಸಾಧನಾ ಮಹಿಳಾ 2014ರಲ್ಲಿ ಈ ಒಂದು ಸಾಧನಾ ಮಹಿಳಾ ಒಕ್ಕೂಟ ಇತ್ತು. ಇಲ್ಲಿವರೆಗೂ ಕೂಡ ಒಂದು ಯಶಸ್ವಿ ಹಾದಿಗೆ ತಲುಪಕ್ಕೆ ಕಾರಣ ಒಂದು ದಿವ್ಯವಾದ ಒಂದು ನಮಗೆ ಒಂದು ಜ್ಯೋತಿ ಹಿಂದೆ ಹತ್ತೈತಿ. ಅದು ಯಾವ್ದಂದ್ರೆ ಒಂದು ಕಾಷ್ಟಕ. ಆ ಕಾಷ್ಟಕ ಅನ್ನೋದ್ರಲ್ಲಿ ಎಷ್ಟು ಒಂದು ಶಕ್ತಿ ಇದೆ ಅಂದ್ರೆ, ಆ ಕಾಷ್ಟಕನ ಅಜ್ಜನ ಒಂದು ಆಶೀರ್ವಾದ ಆ ಸಾಧನಾ ಮಹಿಳಾ ಒಕ್ಕೂಟದಲ್ಲಿ ಐತಿ. ಹೀಗಾಗಿ ಅದು ಒಂದು ಒಂದು ದಿವ್ಯ ಮಟ್ಟಕ್ಕೆ ಬೆಳೀತಾ ಇದೆ. ಈಗ ಅನಂತ ಅನಂತವಾಗಿ ಅದು ದಿವ್ಯ ಒಂದು ಸ್ಥಾನಕ್ಕೆ ಹೋಗ್ಬೇಕಂತ ಆ ಒಂದು ತಮ್ಮಲ್ಲಿ ಎಲ್ಲ ವಿನಂತಿಸ್ಕೊತೀನಿ.
ಇಂಗಳೇಶ್ವರ ವಚನಶೀಲ ಮಂಟಪದ ಚನ್ನಬಸವ ಸ್ವಾಮೀಜಿ, ಖಾಸ್ಗತೇಶ್ವರ ಮಠದ ಆಡಳಿತಾಧಿಕಾರಿ ವೇ ಮುರುಗೇಶ್ ವಿರಕ್ತಮಠ, ಸಾಧನಾ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಗಿರಿಜಾ ಕಡಿ, ಮುದ್ದೇಬಿಹಾಳ ಖಾಸ್ಗತೇಶ್ವರ ಮಠದ ಶರಣೆ ನೀಲಮ್ಮ ತಾಯಿ ವಿರಕ್ತಮಠ, ಕುಂಟೋಜಿ ಯಶಸ್ವಿನಿ ಮಹಿಳಾ ಸಂಘದ ಕಾರ್ಯದರ್ಶಿ ರೇಖಾ ಹೂಗಾರ್ ಇದ್ದರು.
ಒಂದು ವಿನಂತಿ ತಮ್ಮೆಲ್ಲರಂದ್ರೆ, ಪ್ರತಿ ಸೋಮವಾರ ಇಲ್ಲಿ ಭಜನಾ ಕಾರ್ಯಕ್ರಮ ಇರ್ತೈತಿ. ತಾಯಂದ್ರು ಎಲ್ಲರೂ ಸೋಮವಾರಕ್ಕೊಮ್ಮೆ ಬಂದು ಒಂದು ಮಠ ಅನ್ನೋದೊಂದು.
ಸಂಗಮೇಶ್ ಶಿವಣಗಿ ಹಾಗೂ ಮಹಾಲಿಂಗಪ್ಪ ಹೂಗಾರ್ ಸಂಗೀತ ಸೇವೆಯನ್ನು ನೀಡಿದರು. ಶಶಿಕಲಾ ಕೆಂಧೂಳಿ ಸ್ವಾಗತಿಸಿದರು. ಶಾರದಾ ಕಂಬಳಿ ನಿರೂಪಿಸಿದರು. ಮಕ್ಕಳಿಂದ ಶರಣರ ಭಕ್ತಿ ಗೀತೆಗಳಿಗೆ ನೃತ್ಯದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.